K N Rajanna September ಕ್ರಾಂತಿ, ಸೆಪ್ಟೆಂಬರ್ ಕ್ರಾಂತಿ ಅಂತ ಹೇಳ್ತಾ ಇದ್ದಂಥ ಆ ಕ್ರಾಂತಿಯ ಒಳಗುದಿಯನ್ನ ಬಿಚ್ಚಿಟ್ಟದ್ದು ಕೂಡ ಇತ್ತೀಚಿನ ದಿನಗಳಲ್ಲಿ ಬಹಳ ದೊಡ್ಡ ಸುದ್ದಿಯನ್ನ ಹರಡಿಸಿತ್ತು. ಇವೆಲ್ಲವನ್ನ ಏಕಕಾಲದಲ್ಲಿ ಡಿ ಕೆ she ಹಾಗಾದರೆ ತನ್ನ ಕೊನೆಯ ಟ್ರೇಲರನ್ನು ಬಿಟ್ರ, ತನ್ನ ಕೊನೆಯ ಎಚ್ಚರಿಕೆಯನ್ನ ರವಾನಿಸಿದ್ರ? ಅದು ಕಾಂಗ್ರೆಸ್ಸಿನ ಒಳಗಡೆ ಒಂದು ಬಹಳ ದೊಡ್ಡ ಬೆಂಕಿಯನ್ನು ಹೊತ್ತಿಸಿತು. ಆರ್ ಎಸ್ ಎಸ್ ಅನ್ನ ವಿಷದ ಒಂದು ಮಟ್ಟಕ್ಕೆ, ಈ ದೇಶಕ್ಕೆ ಒದಗಿದ ಒಂದು ಪರಮ ವಿಷ ಅದು ಅನ್ನುವ ಮಟ್ಟಕ್ಕೆ ಕಾಂಗ್ರೆಸ್ ಏನು ಬಯಸ್ತದೆ, ಕರ್ನಾಟಕದಲ್ಲೂ ನಾವು ಕುಂಭಮೇಳವನ್ನು ಮಾಡ್ತೇವೆ, ಇದು ನಮ್ಮ ಪರಂಪರೆ ಅಂತ ಘೋಷಿಸಿದರು. ನಮ್ಮ ಸನಾತನ ಧರ್ಮ ಮತ್ತು ಹಿಂದುತ್ವ, ಹಿಂದೂ ಧರ್ಮವನ್ನ ಎಲ್ಲಿಯೂ ಅಪಭ್ರಂಶಗೊಳಿಸದೇನೆ ಅದನ್ನ ಪುಷ್ಟಿದಾಯಕವಾಗಿ ಮಾತಾಡ್ತಾನೆ ಬಂದರು D K Shi. D K Shivakumar ಅವರು ವೇದಿಕೆಯನ್ನು ಏರ್ತಾ ಇರುವಾಗ ಒಕ್ಕೊರಲಿನಿಂದ ಸಭಿಕರಲ್ಲಿ ಮೋದಿ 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 ಅನ್ನುವಂಥ ಜೈಕಾರ ಮೊಳಗಿತ್ತು. ಡಿ ಕೆ she ಅವರ ಮುಂದಿನ ರಾಜಕೀಯ ನಡೆಯ ಒಂದು ಬ್ಯೂಟಿಫುಲ್ ಅಂಡ್ ಕೊನೆಯ ಟ್ರೇಲರ್ ಇದು, ಕಾಂಗ್ರೆಸ್ಸಿನ ಹೈಕಮಾಂಡಕ್ಕೆ ಕೊಟ್ಟಂತ ಕೊನೆಯ ಎಚ್ಚರಿಕೆ ಇರಬಹುದು ಅನ್ನುವ ಮಟ್ಟಕ್ಕೆ ಇದು ಚರ್ಚೆ ಆಗ್ತಾ ಇದೆ. ಆ ನೆಲೆಯಲ್ಲಿ ಕಾಂಗ್ರೆಸ್ಸಿನಿಂದ ನಾನು ಏನನ್ನ ನಿರೀಕ್ಷೆ ಮಾಡ್ತಾ ಇದ್ದೇನೆ ಅನ್ನುವಂಥ ಇಡೀ ಚಿತ್ರಣವನ್ನ ಇಟ್ಟು, ತಪ್ಪು ಮಾಡಿಲ್ಲ ನಾನು, ಮಾಡದ ತಪ್ಪಿಗೆ ನಾನು ಕ್ಷಮೆ ಕೇಳ್ತಾ ಇದ್ದೇನೆ ಅಂತ ಕ್ಷಮೆ ಕೇಳಿದರು. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ರಾಜ್ಯ ರಾಜಕೀಯದಲ್ಲಿ ಒಂದು ಅಲ್ಲೋಲ ಕಲ್ಲೋಲ ಅನ್ನುವ ರೀತಿಯ ಸುದ್ದಿ ಬರ್ತಾ ಇದೆ. ಡಿ ಕೆ ಶಿವಕುಮಾರ್ ಗಣೇಶೋತ್ಸವದ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ಆದಂಥ ಘಟನೆ, ಅವರ ಬಾಡಿ ಲ್ಯಾಂಗ್ವೇಜು, ಅವರು ಮಾತಾಡಿದ ರೀತಿ ಅದಿವತ್ತು ಕಾಂಗ್ರೆಸ್ ಪಾಳ್ಯದಲ್ಲಿ ಒಂದು ಹಲ್ಚಲ್ಲನ್ನು ಸೃಷ್ಟಿ ಮಾಡಿದೆ. ಬಿ ಜೆ ಪಿಯಲ್ಲೂ ಕೂಡ ತಲ್ಲಣವನ್ನು ಸೃಷ್ಟಿಸಿದೆ. ಡಿ ಕೆ ಶಿಯವರ ಇತ್ತೀಚಿನ ಒಟ್ಟು ನಡೆ ಅತ್ಯಂತ ನಿಗೂಢವಾಗಿತ್ತು, ವಿವಾದಾತ್ಮಕವಾಗಿತ್ತು. ಕೊನೆಗೆ ಅವರು ಕ್ಷಮೆ ಕೇಳುವ ಮಟ್ಟಕ್ಕೂ ಕೂಡ ಬಂದು ನಿಂತದ್ದನ್ನು ನಾವು ಗಮನಿಸಿದ್ದೇವೆ. ಕೆ ಎನ್ ರಾಜಣ್ಣ ಸೆಪ್ಟೆಂಬರ್ ಕ್ರಾಂತಿ, ಸೆಪ್ಟೆಂಬರ್ ಕ್ರಾಂತಿ ಅಂತ ಹೇಳ್ತಾ ಇದ್ದಂಥ ಆ ಕ್ರಾಂತಿಯ ಒಳಗುದಿಯನ್ನು ಬಿಚ್ಚಿಟ್ಟದ್ದು ಕೂಡ ಇತ್ತೀಚಿನ ದಿನಗಳಲ್ಲಿ ಬಹಳ ದೊಡ್ಡ ಸುದ್ದಿಯನ್ನು ಹರಡಿಸಿತ್ತು. ಹಾಗಾದರೆ ಡಿ ಕೆ ಶಿವಕುಮಾರ್ ವಿಡಿಯೋ ಇವತ್ತು ಸಂಚಲನವನ್ನು ಸೃಷ್ಟಿ ಮಾಡ್ತಾ ಇದೆ. ಕಾಂಗ್ರೆಸ್ ಹೈಕಮಾಂಡ್ ತಲ್ಲಣಗೊಂಡಿದೆ ಮತ್ತು ರಾಜ್ಯ ಕಾಂಗ್ರೆಸ್ಸಿನಲ್ಲಿ ಬಹಳ ದೊಡ್ಡ ಒಂದು ಸುದ್ದಿಯನ್ನು, ಕ್ರಾಂತಿಯನ್ನು, ಅದರ ಜೊತೆಗೆ ಹೀಗೂ ಆಗಬಹುದೇ ಅನ್ನುವಂಥ ಮಹಾಪ್ರಶ್ನೆಯನ್ನು ಹುಟ್ಟುಹಾಕಿದಂಥ ಈ ವಿಡಿಯೋ, ಡಿ ಕೆ she ಅವರ ಮಾತು. ಹಾಗಾದರೆ ಅದಕ್ಕೆ ಸರಿಸಮಾನವಾಗಿ ಕೆಲವು ದಿನಗಳಿಂದ ಬಹಳಷ್ಟು ಜನರ ನಿಗೂಢವಾದ ಮತ್ತು ಕೆಲವು ನೇರವಾದಂಥ ಮಾತು, ಆರೋಪ ಇತ್ಯಾದಿಗಳೇನಿದ್ವು, ಡಿ ಕೆ she ಮತ್ತು ಮೋದಿ, ಡಿ ಕೆ she ಮತ್ತು ಬಿ ಜೆ ಪಿ, ಸೆಪ್ಟೆಂಬರ್ ಕ್ರಾಂತಿ, ಇವೆಲ್ಲವನ್ನ ಏಕಕಾಲದಲ್ಲಿ ಡಿ ಕೆ she ಹಾಗಾದರೆ ತನ್ನ ಕೊನೆಯ ಟ್ರೇಲರನ್ನು ಬಿಟ್ರ, ತನ್ನ ಕೊನೆಯ ಎಚ್ಚರಿಕೆಯನ್ನು ರವಾನಿಸಿದ್ರ ಸೆಂಟ್ರಲ್ಲಿಗೆ ಅನ್ನುವ ಮಾತು ಇವತ್ತು ಕೇಳಿಬರ್ತಾ ಇದೆ. ಹಾಗಾದರೆ ಡಿ ಕೆ she ಅವರ ಆ ಮಾತೇನು, ಆ ವಿಡಿಯೋ ಏನು, ಆ ಒಂದು ಕ್ರಾಂತಿಯನ್ನು ಕರ್ನಾಟಕದ ಕಾಂಗ್ರೆಸ್ಸಲ್ಲೂ ಮತ್ತು ಪರ್ಯಾಯವಾಗಿ ಕಾಂಗ್ರೆಸ್ ಹೈಕಮಾಂಡಿಗೆ ಉಗ್ರವಾದಂಥ ಒಂದು ಬಿಸಿ ಮುಟ್ಟಿಸಿದ ಈ D K she Shiv D K Shivakumar ಅವರ ಕೊನೆಯ ತಂತ್ರದ ಈ ಟ್ರೈಲರ್ ಏನು ಅನ್ನೋದನ್ನು ನಿಮ್ಮೊಟ್ಟಿಗೆ ವಿವರವಾಗಿ ಮಾತಾಡಲಿಕ್ಕೆ ಕೂತಿದ್ದೇನೆ. ಇಲ್ಲಿಯವರೆಗೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ ನಿಲ್ಲಿ ಅನ್ನುವಂಥ ವಿನಂತಿಯೊಂದಿಗೆ ಕರ್ನಾಟಕದ ಅಷ್ಟೇ ಅಲ್ಲ, ದೇಶದ ಒಟ್ಟು ರಾಜಕೀಯ ಒಂದು ತಲ್ಲಣದ ಬಗ್ಗೆ ಬಿಹಾರದ ಎಲೆಕ್ಷನ್ನಿನ ಹೊಸ್ತಿಲಿನಲ್ಲಿ ಈ ರೀತಿಯ ಒಂದು ತಂತ್ರವನ್ನು, ಈ ರೀತಿಯ ಒಂದು ಕ್ರಾಂತಿಯನ್ನು, ಈ ರೀತಿಯ ಒಂದು ನಿರೀಕ್ಷೆಯನ್ನು ಕಾಂಗ್ರೆಸ್ ಆಗಲಿ ಬಿ ಜೆ ಪಿ ಆಗಲಿ ಮಾಡಿತ್ತೇ ಅನ್ನುವ ಪ್ರಶ್ನೆಯನ್ನು ಇಟ್ಟುಕೊಂಡು ಈ ಘಟನೆಯನ್ನು ಕೂಲಂಕಷವಾಗಿ ಚರ್ಚಿಸಬೇಕು. ನೋಡಿ, ಇತ್ತೀಚಿನ ದಿನಗಳಲ್ಲಿ ಸದನದಲ್ಲಿ ಡಿ ಕೆ she ಅವರು ಆರ್ ಎಸ್ ಎಸ್ಸಿನ ಪ್ರಾರ್ಥನಾ ಗೀತೆಯನ್ನು ಬಹಳ ಧೈರ್ಯದಿಂದ ಕನಕಪುರದ ಬಂಡೆ ಅನ್ನುವಂಥ ಅನ್ವರ್ಥನಾಮಕ್ಕೆ ಸರಿಯಾಗಿ ಉಚ್ಚರಿಸಿದರು. ಅದು ಕಾಂಗ್ರೆಸ್ಸಿನ ಒಳಗಡೆ ಒಂದು ಬಹಳ ದೊಡ್ಡ ಬೆಂಕಿಯನ್ನು ಹೊತ್ತಿಸಿತು. ಹೈಕಮಾಂಡು ಕೂಡ ಡಿ ಕೆ ಶಿಯ ಬ ಈ ವರ್ತನೆಯ ಬಗ್ಗೆ ಅತ್ಯಂತ ಒಂದು ನಿಷ್ಠುರವಾದ ನಿಲುವನ್ನು ತಳೆಯಿತು. ರಾಹುಲ್ ಗಾಂಧಿಯ ಸೂಚನೆಯ ಮೇರೆಗೆ ಅನ್ನುವ ರೀತಿಯಲ್ಲಿ ಬಿ ಕೆ ಹರಿಪ್ರಸಾದ್ರಿಂದ ಹಿಡಿದು ಪ್ರಿಯಾಂಕ ಖರ್ಗೆಯವರೆಗೆ ಪ್ರತಿಯೊಬ್ಬರೂ ಕೂಡ ಆರ್ ಎಸ್ ಎಸ್ಸಿನ ಪ್ರಾರ್ಥನಾ ಗೀತೆಯ ಉಚ್ಚಾರಣೆಯ ಬಗ್ಗೆ, ಆ ಪ್ರಾರ್ಥನಾ ಗೀತೆಯನ್ನು ಹಾಡಿದ್ದರ ಬಗ್ಗೆ ತೀವ್ರವಾದ ಆಕ್ಷೇಪವನ್ನು ವ್ಯಕ್ತಪಡಿಸಿತು. ಆ ಆಕ್ಷೇಪ ಹಾಗಾದರೆ ಬರುತ್ತೆ ಅನ್ನುವ ನಿರೀಕ್ಷೆ ಇರಲಿಲ್ವೇ ಡಿ ಕೆ ಶಿಗೆ?
ಆರ್ ಎಸ್ ಎಸ್ ಅನ್ನ ವಿಷದ ಒಂದು ಮಟ್ಟಕ್ಕೆ, ಈ ದೇಶಕ್ಕೆ ಒದಗಿದ ಒಂದು ಪರಮ ವಿಷ ಅದು ಅನ್ನುವ ಮಟ್ಟಕ್ಕೆ ಕಾಂಗ್ರೆಸ್ ಏನು ಬಯಸ್ತದೆ, ಆರ್ ಎಸ್ ಎಸ್ಸಿನ ಹೆಸರನ್ನೇ ಹೇಳಲಿಕ್ಕೆ ಕಾಂಗ್ರೆಸ್ಸು ಹಿಂದೇಟು ಹಾಕತ್ತೆ. ಇಂಥ ಸಂದರ್ಭದಲ್ಲಿ ಆರ್ ಎಸ್ ಎಸ್ಸಿನ ಪ್ರಾರ್ಥನಾ ಗೀತೆಯನ್ನು, ಅದರಲ್ಲೂ ಅವರದೇ ಸರ್ಕಾರ ಇರುವಂಥ ಕರ್ನಾಟಕದ ಸದನದಲ್ಲಿ, ಅಧಿವೇಶನದಲ್ಲಿ ಡಿ ಕೆ she ಅವರು ಹಾಗಾದರೆ ಮೈಮರೆತು ಮಾತ ಹಾಡಿದರೆ ಅಥವಾ ಅಂಕೆ ತಪ್ಪಿ ಹಾಡಿದರೆ, ಒಬ್ಬ ಅನುಭವಿ ರಾಜಕಾರಣಿ, ಟ್ರಬಲ್ ಶೂಟರು, ಸೆಪ್ಟೆಂಬರ್ನಲ್ಲಿ ಮುಖ್ಯಮಂತ್ರಿಯ ಪದವಿಗೆ ಇನ್ನೇನು ಕೂತ್ಕೊಳ್ಳುವಂಥ ಒಂದು ನಿರೀಕ್ಷೆ ಇದ್ದಂಥ ಮನುಷ್ಯ ತನ್ನ ಪಕ್ಷದ ಸೈದ್ಧಾಂತಿಕವಾದಂಥ ಒಂದು ವಿಷವನ್ನು, ಆರ್ ಎಸ್ ಎಸ್ನ ಪ್ರಾರ್ಥನಾ ಗೀತೆಯನ್ನು ಸ ಸದನದಲ್ಲಿ ಹೇಳುವ ಧೈರ್ಯವನ್ನು, ಸ್ಥೈರ್ಯವನ್ನು ಒಂದು ಕಾಂಗ್ರೆಸ್ಸಿನ ಹೈಕಮಾಂಡ್ ಎದುರು ಪ್ರದರ್ಶಿಸ್ತಾರೆ ಅಂತಾದರೆ, ಹಾಗಾದರೆ ಅದರ ಒಳಮರ್ಮ ಏನು? ಇದು ಬಹಳ ಮಟ್ ಜನರಿಗೆ ಕಾಡಿದ್ದು. ಕುಂಭಮೇಳ ಸ್ವತಃ ಎ I C C ಅಧ್ಯಕ್ಷ ಖರ್ಗೆ ಅವರೇ ವಿರೋಧಿಸಿದರು. ಅಲ್ಲಿ ಪತ್ನಿ ಸಮೇತ, ಮಗಳ ಸಮೇತ ಹೋಗಿ ಕುಂಭಮೇಳದಲ್ಲಿ ಮುಳುಗಿ ಬಂದದ್ದಷ್ಟೇ ಅಲ್ಲ, ಯೋಗಿ ಆದಿತ್ಯನಾಥ್ ಅವರ ಇಡೀ ವ್ಯವಸ್ಥೆಯನ್ನು ಮುಕ್ತ ಕಂಠದಿಂದ ಹೊಗಳಿದರು. ಕರ್ನಾಟಕದಲ್ಲೂ ನಾವು ಕುಂಭಮೇಳವನ್ನು ಮಾಡ್ತೇವೆ, ಇದು ನಮ್ಮ ಪರಂಪರೆ ಅಂತ ಘೋಷಿಸಿದರು. ಈಶಾ ಫೌಂಡೇಶನ್ನಿನ ಸಭೆಯಲ್ಲಿ ಅಮಿತ್ ಶಾ ಅವರೊಟ್ಟಿಗೆ ವೇದಿಕೆಯನ್ನು ಹಂಚಿಕೊಂಡ್ರು. ಹೀಗೆ ಹೋದು ಹೋದಲ್ಲಿ ನಮ್ಮ ಸನಾತನ ಧರ್ಮ ಮತ್ತು ಹಿಂದುತ್ವ, ಹಿಂದೂ ಧರ್ಮವನ್ನು ಎಲ್ಲಿಯೂ ಅಪಭ್ರಂಶಗೊಳಿಸದೇನೆ ಅದನ್ನು ಪುಷ್ಟಿದಾಯಕವಾಗಿ ಮಾತಾಡ್ತಾನೆ ಬಂದರು ಡಿ ಕೆ she. ಇಂಥ ಸಂದರ್ಭದಲ್ಲಿ ಎರಡು ದಿನದ ಹಿಂದೆ ಬಸವನಗುಡಿಯ ಗಣೇಶೋತ್ಸವದ ಕಾರ್ಯಕ್ರಮದಲ್ಲಿ ಒಂದು ಅದ್ಭುತವಾದಂಥ ತೀವ್ರ ಚರ್ಚೆಗೆ ಒಳಗಾಗುವಂಥ ಘಟನೆ ನಡೆಯಿತು. ಏನು ಆ ಘಟನೆ ಅಂತಂದರೆ, ಡಿ ಕೆ ಶಿವಕುಮಾರ್ ಅವರು ವೇದಿಕೆಯನ್ನು ಏರ್ತಾ ಇರುವಾಗ ಒಕ್ಕೊರಲಿನಿಂದ ಸಭಿಕರಲ್ಲಿ ಮೋದಿ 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 ಅನ್ನುವಂಥ ಜೈಕಾರ ಮೊಳಗಿತ್ತು. ಇದೇನು ಕಾಂಗ್ರೆಸ್ಸಿನ ಒಂದು ಮುಖಂಡರು ಭಾಗವಹಿಸುವಂಥ ಕಾರ್ಯಕ್ರಮದಲ್ಲಿ ಹೊಸ ಸಂದೇಶ ಏನು ಅಲ್ಲ. ಬೆಳಗಾವಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೂ ಮುಜುಗರ ಆಗುವ ಮಟ್ಟದಲ್ಲಿ ಮೋದಿಯವರ ಪರವಾದ ಘೋಷಣೆ ಕೂಗಲ್ಪಟ್ಟಿತ್ತು. ಮುಖ್ಯಮಂತ್ರಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು, ಸಿಡಿಮಿಡಿಗೊಂಡಿದ್ರು. ಆದರೆ ಇಲ್ಲೇನಾಯಿತು? ಡಿ ಕೆ ಶಿವಕುಮಾರ್ ಅವರು ಈ ಮೋದಿ ಮೋದಿ ಅನ್ನುವ ಜೈಕಾರವನ್ನ ಪರಿಗ್ರಹಿಸಿದ ರೀತಿಯೇ ಇವತ್ತು ಚರ್ಚೆಗೆ ಕಾರಣವಾಗಿದೆ. ಡಿ ಕೆ she ಅವರ ಮುಂದಿನ ರಾಜಕೀಯ ನಡೆಯ ಒಂದು ಬ್ಯೂಟಿಫುಲ್ ಅಂಡ್ ಕೊನೆಯ ಟ್ರೇಲರ್ ಇದು. ಕಾಂಗ್ರೆಸ್ಸಿನ ಹೈಕಮಾಂಡಕ್ಕೆ ಕೊಟ್ಟಂತ ಕೊನೆಯ ಎಚ್ಚರಿಕೆ ಇರಬಹುದು ಅನ್ನುವ ಮಟ್ಟಕ್ಕೆ ಇದು ಚರ್ಚೆ ಆಗ್ತಾ ಇದೆ. ಮೋದಿ ಮೋದಿ ಅಂತ ನೀವು ಜೈಕಾರ ಕೂಗ್ತಾ ಇದ್ದೀರಿ, ಬಹಳ ಸಂತೋಷ ಆಯಿತು. ಆದರೆ ಮೋದಿ ಸ್ವತಃ ಮೋದಿ ಅಂತ ಹೇಳಿದವರು ಕೊನೆಗೆ ಅದನ್ನು ಬದಲಾಯಿಸಿ ಮೋದಿಯವರು ಡಿ ಕೆ ಡಿ ಕೆ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದರು. ಬಹಳ ಸಂತೋಷದಿಂದ ಆ ಬಾಡಿ ಲ್ಯಾಂಗ್ವೇಜ್ ನೋಡಬೇಕಿತ್ತು ನೀವು. ಆ ವಿಡಿಯೋವನ್ನು ನಿಮಗೆ ತೋರಿಸ್ತೇವೆ.
ನಿಮ್ ಮೋದಿಯವ್ರು ಕೇಳಿ, ಅವರು D K D K D K ಅಂತ ಹೇಳ್ತಾರೆ. ಬಹಳ ಸಂತೋಷ, ಮೋದಿ ಮೋದಿ ಅಂತ ಕಿರ್ಚ್ತಾ ಇದೀರಿ. ನಿಮ್ ಮೋದಿ ಕೇಳಿ, ನಿಮ್ ಮೋದಿಯವ್ರು ಕೇಳಿ, ಅವರು D K D K D K ಅಂತ ಹೇಳ್ತಾರೆ. ಬಹಳ ಸಂತೋಷ, ಮೋದಿ ಮೋದಿ ಅಂತ ಕಿರ್ಚ್ತಾ ಇದೀರಿ. ನಿಮ್ ಮೋದಿ ಕೇಳಿ, ನಿಮ್ ಮೋದಿಯವ್ರು ಕೇಳಿ, ಅವರು D K D K D K ಅಂತ ಹೇಳ್ತಾರೆ.
ಮೋದಿ ಮೋದಿ ಅಂತ ನೀವು ಜೈಕಾರ ಹಾಕ್ತಾ ಇದ್ದೀರಿ, ಕಿರಿಚುತ್ತಾ ಇದ್ದೀರಿ ಅಂತ ಹೇಳಿದವರು ಮೋದಿಯವರು ಅನ್ನುವಂಥ ಬಹುವಚನವನ್ನು ಬಳಸಿದರು. ನಗನಗತಾ ಹೇಳಿದರು, ನಿಮ್ಮ ಮೋದಿಯವರು ಡಿ ಕೆ ಡಿ ಕೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇದರ ಮರ್ಮ ಏನು? ಇದನ್ನ ಇಟ್ಟುಕೊಂಡು ನೀವು ಹಿಂದೆ ಮತ್ತು ಮುಂದೆ ಮತ್ತು ವರ್ತಮಾನ ಇದನ್ನ ಚರ್ಚಿಸಿದರೆ ಸೆಪ್ಟೆಂಬರ್ ಕ್ರಾಂತಿ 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 ಅನ್ನುವಂಥ ಕೆ ಎನ್ ರಾಜಣ್ಣ ಅವರ ಒಗಟಿನ ಮಾತು ಬಹಳ ಸ್ಪಷ್ಟವಾಗಿ ಅರ್ಥ ಆಗತ್ತೆ. ಕೆ ಎನ್ ರಾಜಣ್ಣ ಏನಂದ್ರು? ಸೆಪ್ಟೆಂಬರ್ ಕ್ರಾಂತಿ ಸೆಪ್ಟೆಂಬರ್ ಕ್ರಾಂತಿ ಅಂತ ನಾನು ಹೇಳ್ತಾ ಇದ್ದದ್ದು ಬೇರೆ ಏನೂ ಅಲ್ಲ, ಡಿ ಕೆ ಶಿವಕುಮಾರ್ ದೆಹಲಿಯಲ್ಲಿ ಬಿಜೆಪಿಯ ವರಿಷ್ಠರನ್ನ ಭೇಟಿಯಾಗಿದ್ದಾರೆ. ಅವರು ಅವರದೇ ಆದಂಥ ಕೆಲವು ಹಿಂಬಾಲಕರೊಟ್ಟಿಗೆ ಬಹಳ ದೊಡ್ಡ ತಂಡದೊಂದಿಗೆ ಬಿಜೆಪಿಯನ್ನ ಸೆಪ್ಟೆಂಬರ್ನಲ್ಲಿ ಸೇರ್ಲಿಕ್ಕಿದ್ದಾರೆ ಅನ್ನುವಂಥ ಮಾತನ್ನ ಆಡಿದರು. ಇದಕ್ಕೆ ಪೂರಕವಾಗಿ ನೋಡಿ, ಸಿದ್ದರಾಮಯ್ಯನವರ ಬಗ್ಗೆ ತಿಮರೋಡಿ ಅವರು ಮಾತಾಡಿದ್ದಕ್ಕೂ ಆಕ್ಷೇಪವನ್ನು ವ್ಯಕ್ತಪಡಿಸಿದರು ಡಿ ಕೆ ಶಿವಕುಮಾರ್. ಆದರೆ ಬಿ ಎಲ್ ಸಂತೋಷ್ ಅವರ ಬಗ್ಗೆ ತಿಮರೋಡಿ ಮಾತಾಡಿದಾಗ ರೋಷಾವೇಶದಿಂದ ಅತ್ಯಂತ ಕಟುವಾದ ಶಬ್ದಗಳಲ್ಲಿ ಅದನ್ನು ಖಂಡಿಸಿದರು. ಇವೆಲ್ಲವನ್ನ ನೀವು ಗಮನಿಸಬೇಕು.
ಇದೇ ಮೊನ್ನೆ ಬಿ ಕೆ ಹರಿಪ್ರಸಾದ್ ಅವರಿಗೆ ಟಾಂಗ್ ಕೊಟ್ಟಾಗ ಆರ್ ಎಸ್ ಎಸ್ನ ಪ್ರಾರ್ಥನಾ ಗೀತೆಯನ್ನು ಹಾಡದ ಸಂದರ್ಭಕ್ಕೆ ಕ್ಷಮೆ ಕೇಳುವ ಸಂದರ್ಭದಲ್ಲಿ ಏನಂದ್ರು ಅವರು? ಈ ಬಂಡೆ ಕಾಂಗ್ರೆಸ್ಸಿಗೆ ಕೊಟ್ಟದ್ದೇನು? ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠಾವಂತನಾಗಿ ನಡ್ಕೊಂಡ ರೀತಿ ಏನು? ಕಾಂಗ್ರೆಸ್ಸಿನ ಆಯಕಟ್ಟಿನ ಜಾಗದಲ್ಲಿ ನಾನು ವರ್ತಿಸಿದ ರೀತಿ ಏನು? ಕಾಂಗ್ರೆಸ್ ನೂರು ವರ್ಷ ನೂರು ಕಚೇರಿಯನ್ನು ಉದ್ಘಾಟನೆ ಮಾಡ್ತಾ ಇದ್ದೇನೆ, ಕಾಂಗ್ರೆಸ್ಸಿಗೆ ನನ್ನ ತ್ಯಾಗ ಏನು? ಆ ನೆಲೆಯಲ್ಲಿ ಕಾಂಗ್ರೆಸ್ಸಿನಿಂದ ನಾನು ಏನನ್ನ ನಿರೀಕ್ಷೆ ಮಾಡ್ತಾ ಇದ್ದೇನೆ ಅನ್ನುವಂಥ ಇಡೀ ಚಿತ್ರಣವನ್ನು ಇಟ್ಟು, ತಪ್ಪು ಮಾಡಿಲ್ಲ ನಾನು, ಮಾಡದ ತಪ್ಪಿಗೆ ನಾನು ಕ್ಷಮೆ ಕೇಳ್ತಾ ಇದ್ದೇನೆ ಅಂತ ಕ್ಷಮೆ ಕೇಳಿದರು. ಅಂದರೆ ಕಾಂಗ್ರೆಸ್ಸಿಗೆ ನಾನು ಕೊಟ್ಟದ್ದೇನು, ಮಾಡಿದ್ದೇನು, ನನಗೆ ಕಾಂಗ್ರೆಸ್ಸಿಂದ ನಾನು ನಿರೀಕ್ಷೆ ಮಾಡ್ತಾ ಇರುವಂಥದ್ದೇನು, ನೀವು ನನ್ನನ್ನು ಸರಿಯಾದ ರೀತಿಯಲ್ಲಿ ಸರಿಯಾದ ಸಮಯದಲ್ಲಿ ಕೊಟ್ಟ ಮಾತಿನ ಪ್ರಕಾರ ಅಧಿಕಾರದ ಶೇರಿಂಗಿಗೆ ನೀವು ಒಪ್ಪದೇ ಇದ್ದರೆ ನಾನು ಯಾವ ಹೆಜ್ಜೆಯನ್ನು ಇಡಬಲ್ಲೆ ಅನ್ನುವ ಸೂಚನೆಯನ್ನು ಕೊಟ್ಟು ಅವರು ಅವತ್ತು ಕ್ಷಮೆಯನ್ನ ಕೇಳಿದರು. ಇದರ ಅರ್ಥ ಏನು? ಅವರು ತಿಹಾರ್ ಜೈಲಿಗೆ ಹೋಗುವಾಗ ಏನು ಹೇಳಿದರು? ಇ ಡಿ ಆಗ್ಬೋದು, ಸಿ ಬಿ ಐ ಆಗ್ಬೋದು, ನನ್ನನ್ನು ಯಾಕೆ ಕಟ್ಟಿ ಹಾಕ್ತಾ ಇದೆ, ನನ್ನನ್ನು ಬಿ ಜೆ ಪಿ ಪಕ್ಷಕ್ಕೆ ಎಳೆಯುವಂಥ ಒಂದು ಷಡ್ಯಂತ್ರದ ಭಾಗ ಇದು, ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತನಾಡಿದ್ರು. ಇತ್ತೀಚಿನ ದಿನಗಳಲ್ಲಿ ದೆಹಲಿಯಲ್ಲಿ ಒಂದು ಘಟನೆ ನಡೀತು. ರಾಹುಲ್ ಗಾಂಧಿ ಅದನ್ನು ಬಹಳ ಕ್ರೂರ ಕ್ರೂರವಾಗಿ ಅದನ್ನು ಒಂದು ಏನು ತೆಗೆದುಕೊಂಡಿದ್ದಾರೆ ಮತ್ತು ಬಹಳ ವ್ಯಗ್ರವಾಗಿಗೊಂಡಿದ್ದಾರೆ, ಸಿಟ್ಟುಗೊಂಡಿದ್ದಾರೆ ಅನ್ನುವಂಥ ಮಾತು ಕೇಳಲ್ಪಟ್ಟಿತು. ಏನದು? ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮೋದಿಯವರ ಅವಕ ಭೇಟಿಯ ಅವಕಾಶ ಸಿಕ್ಕಿಲ್ಲ, ಆದರೆ ಡಿ ಕೆ ಶಿವಕುಮಾರ್ ಅವರಿಗೆ ಆ ಭೇಟಿಯ ಅವಕಾಶ ಸಿಕ್ಕಿತು. ಡಿ ಕೆ ಶಿವಕುಮಾರ್ ಆ ಭೇಟಿಯನ್ನ ಸಂಭ್ರಮಿಸಿದ್ರು, ಫಲಪ್ರದ ಭೇಟಿ ಅಂತ ಪೋಸ್ಟ್ ಹಾಕೊಂಡ್ರು ವಿತ್ ಫೋಟೋ. ಮೊನ್ನೆ ಮೋದಿಯವರು ರಾಜ್ಯಕ್ಕೆ ಬಂದಾಗ ಸ್ವತಃ ಮುಖ್ಯಮಂತ್ರಿಯವರು ವೇದಿಕೆಯಲ್ಲಿ ಮಾತಾಡ್ತಾ ಇರುವಾಗ ಮೋದಿಯವರ ಪಕ್ಕದ ಕುರ್ಚಿಯಲ್ಲಿ ಹೋಗಿ ಕೂತು ಅವರು ಅತ್ಯಂತ ಗೌಪ್ಯವಾಗಿ ಅತ್ಯಂತ ಖುಷಿಯಾಗಿ ಮೋದಿಯವರು ಅಷ್ಟೇ ಪ್ರಮಾಣಬದ್ಧವಾಗಿ ಸ್ಪಂದಿಸಿದರು, ಮಾತಾಡಿದರು. ಅದು ಕೂಡ ಬಹಳ ವೈರಲ್ ಆಯಿತು. ಆಮೇಲೆ ಅಂಬಾನಿಯ ಫ್ಯಾಮಿಲಿ ಮದುವೆಗೆ ಹೋಗಿದ್ರು ಡಿ ಕೆ ಶಿವಕುಮಾರ್. ಇದನ್ನೇ B K Hariprasad, K N Rajanna ಇವರು ಇದನ್ನು ವಿವರಿಸಿದರು ಮತ್ತು ಅದನ್ನು ಪ್ರತಿಭಟಿಸಿದರು. ಡಿ ಕೆ ಶಿವಕುಮಾರ್ ಬಿಜೆಪಿಗೆ ಹೋಗ್ತಾರೆ ಅನ್ನುವಂಥದ್ದನ್ನ ಸುಳಿವನ್ನು ಕೊಟ್ಟರು. ಈಗ ಅದರ ಸಂಪೂರ್ಣ ಸಾಕ್ಷ್ಯ ಸಮೇತ ನಾವು ಕೇಂದ್ರಕ್ಕೆ ಕೊಡ್ತೇವೆ, ಹೈಕಮಾಂಡ್ ಕೊಡ್ತೇವೆ ಅಂತ ಕೂತಿದ್ದಾರೆ. ಏನದು ಅಂತಂದ್ರೆ, ಅಂಬಾನಿ ಫ್ಯಾಮಿಲಿ ಮದುವೆಗೆ ಹೋದಾಗ ಮೋದಿಯವರು ಮತ್ತು ಡಿ ಕೆ ಶಿವಕುಮಾರ್ ರಹಸ್ಯವಾಗಿ ಭೇಟಿಯಾಗಿದ್ದಾರೆ.
ಡಿ ಕೆ ಶಿವಕುಮಾರ್ ತನ್ನ ತಂಡದೊಟ್ಟಿಗೆ, ಈಗಂತೂ ಕೆ ಎನ್ ರಾಜಣ್ಣ ಮೊನ್ನೆ ಬಹಳ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ, ಅರವತ್ತು ಶಾಸಕರಿಗಿಂದ ಒಟ್ಟಿಗೆ ಹೋಗ್ತಾರೆ ಅಂತ ಯತ್ನಾಳ್ ಹೇಳಿದ ಮಾತಿಗೆ ಅವರು ಪೂರಕವಾಗಿ ಯತ್ನಾಳ್ ಏನು ಹೇಳಿದರು? ಡಿ ಕೆ ಶಿವಕುಮಾರ್ ಅಮಿತ್ ಶಾ ಅವರೊಟ್ಟಿಗೆ, ಮೋದಿ ಅವರೊಟ್ಟಿಗೆ, ಆಯಕಟ್ಟಿನ ಎಲ್ಲ ನಾಯಕರೊಟ್ಟಿಗೂ ನೇರ ಸಂಪರ್ಕವನ್ನು ಹೊಂದಿದ್ದಾರೆ, ದೆಹಲಿಗೆ ಹೋಗಿ ಮೀಟಿಂಗ್ ಮಾಡಿ ಬಂದಿದ್ದಾರೆ. ಅರವತ್ತು ಶಾಸಕರೊಟ್ಟಿಗೆ ಅವರು ಬಿಜೆಪಿಯನ್ನ ಸೇರ್ಲಿಕ್ಕೆ ಸಿದ್ಧವಾಗಿದ್ದಾರೆ. ಆದರೆ ಇಂಥ ಭ್ರಷ್ಟ ರಾಜಕಾರಣಿ ನಮಗೆ ಬೇಕಾಗಿಲ್ಲ, ಬಿಜೆಪಿಗೆ ಬೇಕಾಗಿಲ್ಲ ಅಂತ ಅವರು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟರು. ಅದೇ ಕೆ ಎನ್ ರಾಜಣ್ಣ ಹೇಳಿದರು, ರಂಗನಾಥ್ ಒಟ್ಟಿಗೆ ಮತ್ತು ಅವರ ಆಪ್ತರೊಟ್ಟಿಗೆ ಅವರು ಬಿಜೆಪಿಗೆ ಸೆಪ್ಟೆಂಬರ್ನಲ್ಲಿ ಖಂಡಿತವಾಗಿಯೂ ಹೋಗ್ತಾರೆ. ಬಾಲಕೃಷ್ಣ, ರಂಗನಾಥ್ ಇಂಥ ಆಪ್ತರನ್ನು ಸೇರಿಕೊಂಡು ಅವರು ಸೇರ್ತಾರೆ. ಈ ಎಲ್ಲ ಮಾತುಗಳು, ಈ ಎಲ್ಲ ಒಂದು ಪ್ರಕ್ರಿಯೆಗಳು, ಈ ಎಲ್ಲರ ಸ್ಟೇಟ್ಮೆಂಟು, ಇದನ್ನೆಲ್ಲ ಜೋಡಿಸಿದಾಗ ಡಿ ಕೆ she ಅವರು ಬಸವನಗುಡಿಯ ವೇದಿಕೆಯಲ್ಲಿ ನಗನಗುತ್ತಾ ಅತ್ಯಂತ ಖುಷಿಯಾಗಿ, ನೀವು ಮೋದಿ ಮೋದಿ ಅಂತ ಕಿರ್ಚ್ತಾ ಇದ್ದೀರಿ, ಬಹಳ ಸಂತೋಷ, ಆದರೆ ಸ್ವತಃ ನಿಮ್ಮ ಮೋದಿಯವರು ಡಿ ಕೆ ಡಿ ಕೆ ಅಂತ ಹೇಳ್ತಾ ಇದ್ದಾರೆ. ಈ ಮಾತಿನ ಮರ್ಮ ಏನು? ಇದರ ರಾಜಕೀಯ ಸೂಕ್ಷ್ಮ ಏನು? ಹಾಗಾದರೆ ಹಾಗಾದರೆ ಬಿ ಜೆ ಪಿಯಲ್ಲಿ ಇಡೀ ರಾಜ್ಯವನ್ನು ಪ್ರತಿನಿಧಿಸುವ, ಬಿ ಜೆ ಪಿಯನ್ನು ಇಡೀಯದಾಗಿ ಕಟ್ಟಿ ಅಧಿಕಾರಕ್ಕೆ ಮರಳಿಸುವ ಒಬ್ಬ ನಾಯಕನ ಕೊರತೆ ಡಾಳಾಗಿ ಕಾಣ್ತಾ ಇದೆ. ಡಿ ಕೆ ಶಿವಕುಮಾರ್ರ ಇತ್ತೀಚಿನ ದೆಹಲಿಗೆ ಹೋಗಿ ಬರ್ತಾ ಇದ್ದಾರೆ ಬಿಟ್ಟರೆ ಅವರ ಮೇಲೆ ಹಾಕಿದಂಥ ಇ ಡಿ ಆಗ್ಬೋದು, ಸಿ ಬಿ ಐ ಕೇಸ್ಗಳಾಗ್ಬೋದು, ಮೊದಲಿನಷ್ಟು ಪ್ರಖರವಾಗಿ ಕಾಣ್ತಾ ಇಲ್ಲ. ಒಂದು ಕಾಲದಲ್ಲಿ ಕುತ್ತಿಗೆಗೆ ಬಂತು ಅನ್ನುವ ಮಟ್ಟದಲ್ಲಿ ತಿಹಾರ್ ಜೈಲಿಗೆ ಹೋಗಬೇಕಾಗಿ ಬಂತು. ಆದರೆ ಇತ್ತೀಚೆಗೆ ಅದು ಡೈಲ್ಯೂಟ್ ಆಗಿದೆ. ಮೋದಿ ಮತ್ತು ಅಮಿತ್ ಶಾ ಅವರನ್ನ ಮೇಲಿಂದ ಮೇಲೆ ಅವರು ಭೇಟಿ ಆಗ್ತಾ ಇದ್ದಾರೆ, ಹಿಂದುತ್ವದ ಬಗ್ಗೆ ಮಾತಾಡ್ತಾ ಇದ್ದಾರೆ, ಸನಾತನ ಧರ್ಮದ ಬಗ್ಗೆ ಮಾತಾಡ್ತಾರೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಧರ್ಮಸ್ಥಳದ ಬಗ್ಗೆ ಒಂದು ಷಡ್ಯಂತ್ರ ನಡೆದಿದೆ ಅನ್ನುವಂಥ ಪ್ರಥಮ ಮಾತನ್ನ ಆಡಿದ್ದು ಡಿ ಕೆ ಶಿವಕುಮಾರ್. ಇದೆಲ್ಲವನ್ನ ನೀವು ಕ್ರೋಢೀಕರಣ ಮಾಡಿದಾಗ ಹಾಗಾದರೆ ಮೋದಿಯವರ ಬಾಯಲ್ಲಿ ಡಿ ಕೆ ಶಿವಕುಮಾರ್ ಬರ್ತಾ ಇದ್ದಾರೆಯೇ? ಕರ್ನಾಟಕಕ್ಕೆ ಒಬ್ಬ ಅದ್ಭುತವಾದಂಥ ಲೀಡರ್ಶಿಪ್ಪನ್ನು ಹುಡುಕ್ತಾ ಇದ್ದಂಥ ಮೋದಿಯವರಿಗೆ ಡಿ ಕೆನೇ ಅನಿವಾರ್ಯ ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆಯೇ? ಡಿ ಕೆ ಶಿವಕುಮಾರನ್ನ ಒಳಗೊಳ್ಳಿಸಿಕೊಂಡ್ರೆ ಅಂಥ ಅನಾಹುತವಾದಂಥ ಅಥವಾ ಭ್ರಷ್ಟಾಗಿಷ್ಟ ಭ್ರಷ್ಟಾಚಾರಿ ಆ ಥರದ ಯಾವುದೇ ಆಪಾದನೆಗಳು ಸದ್ಯಕ್ಕೆ ಕಾಣ್ತಾ ಇಲ್ಲ. ಯಾಕೆಂತಂದರೆ ಇ ಡಿ ಮತ್ತು ಸಿ ಬಿ ಐ ಕೇಸ್ ಕೂಡ ಅದು ಯಾವುದೇ ನಿರ್ಣಾಯಕವಾದಂಥ ಹಂತಕ್ಕೆ ಬಂದಿಲ್ಲ.
ಹೀಗಾಗಿ ಸ್ವತಃ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಬೆಂಕಿ ಅನ್ನಬಹುದಾದಂಥ ಸಂದೇಶವನ್ನು ಕೊಟ್ಟಿದ್ದಾರೆ. ನೀವು ನನ್ನನ್ನು ಈಗಲಾದರೂ ಗಮನಿಸಿ, ನನ್ನ ಕೊನೆಯ ಹೆಜ್ಜೆಯನ್ನು ನಾನು ಬಿ ಜೆ ಪಿಯ ಅಂಗಣಕ್ಕೆ ಇಡುವ ಮೊದಲು ಕೊಟ್ಟ ಮಾತಿನ ಪ್ರಕಾರ ಫಿಫ್ಟಿ ಫಿಫ್ಟಿ ಶೇರಿಂಗನ್ನು, ಅಧಿಕಾರದ ಹಸ್ತಾಂತರವನ್ನು ಮಾಡಿ, ಇಲ್ಲದೇ ಇದ್ದರೆ ನನ್ನ ದಾರಿ ನನಗೆ ಕೇಸರಿ ಮಾರ್ಗ ನನಗೆ ಓಪನ್ ಆಗಿದೆ, ಕೇಸರಿ ಮಾರ್ಗ ನನ್ನನ್ನು ಕರೆತಾ ಇದೆ, ತೆರೆದಿದೆ. ಆದ್ದರಿಂದ ನೀವು ನನ್ನನ್ನು ಈಗಲಾದರೂ ನನಗೆ ಕೊಡುವ ನ್ಯಾಯವನ್ನು ಕೊಡದೇ ಇದ್ದರೆ ನಾನು ನನ್ನ ದಾರಿಯನ್ನು ಹುಡುಕಿಕೊಳ್ತೇನೆ ಅನ್ನುವಂಥ ಸಂದೇಶವನ್ನು ಕೊನೆಯದಾಗಿ ಎಚ್ಚರಿಕೆಯ ರೂಪದಲ್ಲಿ ಕೊಟ್ಟಿದ್ದಾರೆ ಅನ್ನುವುದೇ ರಾಜಕೀಯ ವಿಶ್ಲೇಷಕರ ಅಭಿಪ್ರಾಯ. ಯಾಕೆ ಈ ಮಾತು ಬಹಳ ಮಹತ್ವ ಆಗತ್ತೆ ಈ ಘಟನೆ ಅಂತಂದರೆ, ಸಿದ್ದರಾಮಯ್ಯನವರ ಬಣದವರು ನೇರವಾಗಿ ಹೇಳ್ತಾ ಇದ್ದಾರೆ, ಡಿ ಕೆ she ಅವರಿಗೆ ಮುಖ್ಯಮಂತ್ರಿ ಆಗುವ ಸಾಧ್ಯತೆ ಕಾಂಗ್ರೆಸ್ಸಿನಲ್ಲಿ ಇಲ್ಲ, ರಾಹುಲ್ ಗಾಂಧಿ ಖಂಡಿತವಾಗಿಯೂ ಒಪ್ಪುತ್ತಾ ಇಲ್ಲ, ಸೋನಿಯಾ ಗಾಂಧಿ ಅವರು ಒಪ್ಪಿದ್ರೂ ಕೂಡ ರಾಹುಲ್ ಗಾಂಧಿ ಮುಖ್ಯಮಂತ್ರಿ ಮಾಡುವುದಿಲ್ಲ, ಸಿದ್ದರಾಮಯ್ಯನವರೇ ಪೂರ್ಣಾವಧಿಯ ಮುಖ್ಯಮಂತ್ರಿ ಅನ್ನೋದನ್ನ ಈಗ ರಿಪೀಟೆಡ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಡಿ ಕೆ ಶಿವಕುಮಾರ್ ಬಿಜೆಪಿಗೆ ಹೋಗಬಹುದು, ಬಿಜೆಪಿಗೆ ಹೋಗ್ತಾರೆ ಅಥವಾ ಬಿಜೆಪಿಯ ಕದವನ್ನು ತಟ್ಟುತ್ತಾರೆ ಅಥವಾ ಬಿಜೆಪಿಯವರೇ ಇವರನ್ನು ಆಹ್ವಾನಿಸ್ತಾ ಇದ್ದಾರೆ. ಇನ್ನೂ ಹಲವಾರು ರೀತಿಯ ಈ ಮಾತುಕತೆಗಳು ಕಳೆದ ಐದಾರು ತಿಂಗಳಿಂದ ಏನು ಕೇಳಿಬರ್ತಾ ಇತ್ತು. ಅದಕ್ಕಾಗಾದರೆ ನಿರ್ಣಾಯಕವಾದಂಥ ಒಂದು ನೆಲೆ ಪ್ರಾಪ್ತವಾಗಿದೆಯೇ? ಸ್ವತಃ ಮೋದಿ ಮತ್ತು ಡಿ ಕೆ ಶಿವಕುಮಾರ್ ಮಧ್ಯೆ ಒಂದು ಅನುಸಂಧಾನ ಆಗಿದೆಯೇ? ಮೋದಿಯವರ ಮನಸ್ಸನ್ನು ಡಿ ಕೆ ಶಿವಕುಮಾರ್ ಗೆದ್ದಿದ್ದಾರೆಯೇ? ಡಿ ಕೆ ಶಿವಕುಮಾರ್ ಹಾಗಾದರೆ ಬಿ ಜೆ ಪಿಯ ಒಂದು ನೆಲೆಗತಿ ಇಲ್ಲದೆ ಇದ್ದಂಥ, ನಾಯಕತ್ವ ಇಲ್ಲದೆ ಇದ್ದಂಥ, ಅಬ್ಬೆಪಾರಿಗಳಾಗಿ ಹೋದಂಥ ಈ ಕರ್ನಾಟಕದ ನಸರಾಣಿ ಬಿ ಜೆ ಪಿಗೆ ಒಂದು ನಿರ್ಧಾರಿತವಾದಂಥ ನಿರ್ಣಾಯಕವಾದಂಥ ನಾಯಕತ್ವವನ್ನು ನಾವು ಕಲ್ಪಿಸಬಹುದು, ತರಬಹುದು ಅಂತಾದರೆ ಅದು ಕೇವಲ ಡಿ ಕೆ ಶಿವಕುಮಾರಿಂದ ಮಾತ್ರ ಸಾಧ್ಯ ಅನ್ನುವ ತೀರ್ಮಾನಕ್ಕೇನಾದರೂ ಮೋದಿಯವರು ಬಂದಿದ್ದಾರೆ ಅನ್ನುವ ಪ್ರಶ್ನೆ ಈಗ ಬಹಳವಾಗಿ ಕಾಡ್ತಾ ಇದೆ. ಬಿ ಜೆ ಪಿಗರಿಗೆ ಡಿ ಕೆ ಶಿವಕುಮಾರ್ ಬಂದರೂ ಸಮಸ್ಯೆ, ಬಾರದೇ ಇದ್ದರೂ ಸಮಸ್ಯೆ. ಕರ್ನಾಟಕದ ಬಿ ಜೆ ಪಿಯವರಿಗೆ ಡಿ ಕೆ ಶಿವಕುಮಾರ್ ಬಂದರೆ ನಮ್ಮ ಅಸ್ತಿತ್ವ ಎಲ್ಲ ಕಳೆದೋಗ್ಬಿಡ್ಬೋದೇ ಅನ್ನುವಂಥ ತಲ್ಲಣ. ಇನ್ನು ಕ ಇಡೀ ದೇಶದಲ್ಲಿ ಕಾಂಗ್ರೆಸ್ಸಿಗಿರುವ ಜೀವಸೆಲೆ ಎ ಟಿ ಎಂ ಯಾವುದು ಅಂತಂದರೆ ಅದು ಕರ್ನಾಟಕ.
ಟ್ರಬಲ್ ಶೂಟರ್ ಯಾರು? D K Shivakumar. Priyanka Gandhi ಒಂದು ಕಡೆ ಹೇಳಿದ್ದಾರೆ ಅನ್ನುವಂಥದ್ದು ಬಹಳ ಬಲವಾಗಿ ಸುದ್ದಿಯಾಗಿತ್ತು. ಅಣ್ಣನೊಟ್ಟಿಗೆ ತಗಾದೆ ತೆಗೆದಿದ್ದಾರೆ ಅವರು ಅಂತ. ಅವರಿಗೆ ನೀವು ಮುಖ್ಯಮಂತ್ರಿ ಮಾಡಲಿಕ್ಕೆ ಹಿಂದೇಟಾಗ್ತಾ ಇದ್ದೀರಿ. ತೆಲಂಗಾಣಕ್ಕೆ ಮುನ್ನೂರು ಕೋಟಿ, ಈಗ ಬಿಹಾರ್ ಎಲೆಕ್ಷನ್ಗೆ ಐನೂರು ಕೋಟಿ, ಇಂಥ ಕೋಟಿ ಕೋಟಿಗಳನ್ನು ಡಿ ಕೆ ಶಿವಕುಮಾರ್ ನೀವು ಕೇಳಿದಾಗೆಲ್ಲ ಕೊಡ್ತಾರೆ, ಸಮಸ್ಯೆ ಇದ್ದಾಗೆಲ್ಲ ಅವರು ಹೆಗಲಿಗೆ ಹೆಗಲು ಕೊಡ್ತಾರೆ, ಅಂಥವರಿಗೆ ನೀವು ಅಧಿಕಾರ ಕೊಡಲಿಕ್ಕೆ ಹಿಂದೇಟಾಗ್ತಾ ಇದ್ದೀರಿ ಅನ್ನುವಂಥದ್ದು ಕೂಡ ಬಹಳ ಗಟ್ಟಿಯಾಗಿ ಸುದ್ದಿಯಾಗಿತ್ತು. ಅಂದರೆ ಡಿ ಕೆ ಶಿವಕುಮಾರ್ ಯಾವುದೇ ಆತ್ಯಂತಿಕ ನೆಲೆಗೆ ಹೋಗಲಿಕ್ಕೂ ಸಿದ್ಧವಾಗಿರುವಂಥ ರಾಜಕಾರಣಿ, ಕಾಂಗ್ರೆಸ್ಸಿನ ನಿಷ್ಠಾವಂತ ಕಾರ್ಯಕರ್ತ, ಅದರ ಬಗ್ಗೆ ಮಾತೇ ಬೇಡ. ಆದರೆ ಕಾಂಗ್ರೆಸ್ಸಿನಲ್ಲಿ ನೂರ ಮೂವತ್ತಾರು ಸೀಟನ್ನು ತನ್ನ ಹೆಗಲ ಮೇಲೆ ತಂದ ಹಾಗೆ ತಂದು ಕೊಟ್ಟಂಥ ಡಿ ಕೆ ಶಿವಕುಮಾರ್ಗೆ ಪ್ರಥಮದಲ್ಲೇ ಆಘಾತ ಆಯಿತು. ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಮಾಡಿದರು. ಆವಾಗ ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವರ ಮಾತಿಗೆ ಒಪ್ಪಿ ಫಿಫ್ಟಿ ಫಿಫ್ಟಿ ಅಧಿಕಾರದ ಶೇರಿಂಗಲ್ಲಿ ಒಪ್ಪಿದ್ರು. ಈಗ ಡಿ ಕೆ ಶಿಯ ಬಣಕ್ಕೆ ಮತ್ತು ಡಿ ಕೆ she ಅವರಿಗೆ ಮುಕ್ಕಾಲು ಹಾಕಲಿಕ್ಕೆ ಸಿದ್ದರಾಮಯ್ಯನವರು ಇನ್ನಿಲ್ಲದ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ರಾಹುಲ್ ಗಾಂಧಿ ಆಯಕಟ್ಟಿನ ಜಾಗದಲ್ಲಿ ನಿಂತು ಅದರ ಸಮರ್ಥನೆ ಮಾಡ್ತಾ ಇದ್ದಾರೆ ಅನ್ನೋದು ಲೇಟೆಸ್ಟ್ ವರದಿ. ಇಲ್ಲಿಯವರೆಗೆ ಕಾದಿದ್ದಾರೆ, ಕಬ್ಬಿಣ ಕಾದಿದೆ, ಬೆಸೆಯುವ ಕೆಲಸ ಯಾರು ಮಾಡ್ತಾರೆ? ಮೋದಿಯವರೇ ಮಾಡ್ತಾರಾ? ಕಾಂಗ್ರೆಸ್ಸಿಗೆ ಚಳ್ಳೆಹಣ್ಣು ತಿನ್ನಿಸಿ D K Shivakumar B J P ಪಡೆಯನ್ನು ಸೇರ್ತಾರಾ? ಹಾಗಲ್ಲದೇ ಇದ್ದರೆ ಮೋದಿಯವರ ಮೋ ಜೈಕಾರಕ್ಕೆ ಡಿ ಕೆ ಶಿವಕುಮಾರ್ ಈ ರೀತಿ ಪ್ರತಿಕ್ರಿಯೆಯನ್ನು ಯಾಕೆ ಮಾಡ್ತಾ ಇದ್ರು? ಇದೀಗ ಮಿಲಿಯನ್ ಡಾಲರ್ ಪ್ರಶ್ನೆ. ಒಟ್ಟು ಮತಿತಾರ್ಥವನ್ನು ನಾವು ಗಮನಿಸೋದಾದರೆ ಡಿ ಕೆ she ಅವರ ನಡೆ, ನುಡಿ, ಬಾಡಿ ಲ್ಯಾಂಗ್ವೇಜು ಇವೆಲ್ಲವನ್ನ ಕ್ರೋಢೀಕರಿಸಿ ಅವತ್ತವರು ಕ್ಷಮೆ ಕೇಳುವಾಗ ಒಂದು ಮಾತು ಹೇಳಿದರು, ಕಾಂಗ್ರೆಸ್ಸಿನ ಒಳಗಡೆನೆ ನನ್ನ ಹಿತಶತ್ರುಗಳು ಯಾವ ರೀತಿಯಲ್ಲಿ ನನ್ನ ವಿರುದ್ಧವಾಗಿ ಕೆಲಸ ಮಾಡ್ತಾ ಇದ್ದಾರೆ, ನನಗೆ ದ್ರೋಹ ಮಾಡ್ತಾ ಇದ್ದಾರೆ ಅನ್ನುವ ಅರಿವು ನನಗಿದೆ ಅನ್ನುವ ಮಾತನ್ನು ಹೇಳಿದರು. ಹಾಗಾಗಿ ಡಿ ಕೆ ಶಿವರು ಶಿವಕುಮಾರ್ ಬಹಳ ನೊಂದಿದ್ದಾರೆ, ಬೆಂದಿದ್ದಾರೆ. ಕಾಂಗ್ರೆಸ್ಸಿನ ಒಳಗಡೆ ಅವರ ಪರಿಸ್ಥಿತಿ ಉಸುರುಗಟ್ಟುತ್ತಾ ಇದೆ. ಅವರ ನಿರೀಕ್ಷೆಯ ಮುಖ್ಯಮಂತ್ರಿಯ ಪದವಿ ಅವರಿಗೆ ದೊರಕುವುದು ಮರೀಚಿಕೆ ಅಂತ ಅವ್ರಿಗೆ ಅರ್ಥ ಆಗಿದೆ. ಆದ್ದರಿಂದಲೇ ಅವರು ಪ್ರಾಯಶಃ ಆರ್ ಎಸ್ ಎಸ್ನ ಗೀತೆಯಿಂದ ಹಿಡಿದು ಬಸವನಗುಡಿ ಕಾರ್ಯಕ್ರಮದಲ್ಲಿ ಮೋದಿಯವರ ಬಾಯಲ್ಲಿ ಡಿ ಕೆ ಡಿ ಕೆ ಅಂತ ಬರ್ತಾ ಇದೆ ಅನ್ನುವಂಥದ್ದನ್ನು ಹೇಳಿದ್ದಾರೆ ಅಂತ ನಾವು ಭಾವಿಸಬೇಕಾಗಿದೆ. ಪ್ರಾಯಶಃ ಸೆಪ್ಟೆಂಬರ್ ಕ್ರಾಂತಿ ಖಚಿತ. ಆದರೆ ಅಲ್ಲಿ ಕಾಂಗ್ರೆಸ್ ಮೂಲದಿಂದ ಡಿ ಕೆ she ಅವರು ಮುಖ್ಯಮಂತ್ರಿ ಆಗದೇ ಇದ್ದರೂ ಬಿ ಜೆ ಪಿಯ ತೆಕ್ಕೆಗೆ ಸೇರಿ ಮೋದಿಯವರ ಸ್ನೇಹ ಮತ್ತು ವಿಶ್ವಾಸದಲ್ಲಿ ಕಾಂಗ್ರೆಸ್ಸಿನಲ್ಲಿ ದಕ್ಕದೇ ಇರುವಂಥ ಅವರ ಮಹತ್ವಾಕಾಂಕ್ಷೆಯ ಮುಖ್ಯಮಂತ್ರಿ ಪಟ್ಟ ಹಾಗಾದರೆ ಬಿ ಜೆ ಪಿಯಲ್ಲಿ ದಕ್ಕಲಿದೆಯೇ ಅನ್ನೋದು ಈ ಹೊತ್ತಿನ ಪ್ರಶ್ನೆ. ಪ್ರಾಯಶಃ ಶೇಕಡ ತೊಂಬತ್ತರಷ್ಟು ಅಥವಾ ಅದಕ್ಕೆ ಅದಕ್ಕಿಂತ ಹೆಚ್ಚಿನ ಭಾಗ D K Shivakumar B J ಪಿಯ ಅಂಗಣಕ್ಕೆ ಕಾಲಿಡುವುದು ಖಚಿತ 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 ಅನ್ನೋದು ರಾಜಕೀಯ ವಿಶ್ಲೇಷಣೆಯ ಸಾರಾಂಶ ಅಂತ ನಾನು ಭಾವಿಸಿದ್ದೇನೆ. ನಮಸ್ತೆ.